ಸ್ನೇಹಿತರೆ ನಮಸ್ಕಾರ. ಕನ್ನಡದ ಹಾಟ್ ಬ್ಯೂಟಿ, ಸೂಪರ್ ಡ್ಯಾನ್ಸರ್, ಹಾಗೇನೆ ಸಾಕಷ್ಟು ಸಿನಿಮಾಗಳಲ್ಲಿ ಮತ್ತು ರಿಯಾಲಿಟಿ ಶೋಗಳಲ್ಲಿ ನಟಿಸಿರುವಂಥ, ಸ್ಪರ್ಧಿಸಿರುವಂಥ, ಸ್ಪರ್ಧೆಯೂ ಕೂಡ ಆಗಿರುವಂತಹ ಅತ್ಯಂತ ಬ್ಯೂಟಿಫುಲ್ ಲಾಸ್ಯ ನಾಗರಾಜ್ ಅವರ ಬಾಳಲ್ಲಿ ಬಿರುಗಾಳಿ ಎದ್ದಿದೆ. ಅವರ ವೈಯಕ್ತಿಕ ಬದುಕು ಇವತ್ತು ಒಂದು ರೀತಿಯಲ್ಲಿ ಭಾರಿ ದೊಡ್ಡ ವಿವಾದಕ್ಕೆ, ಗೊಂದಲಕ್ಕೆ ಗುರಿಯಾಗಿದೆ ಅಂತಲೇ ಹೇಳ್ಬೋದು. ನಟಿ ಲಾಸ್ಯ ನಾಗರಾಜ್ ಅವರ ತಾಯಿಯ ಮೇಲೆ ಅವರ ತಂಗಿ, ತಾಯಿಯ ತಂಗಿಯಿಂದನೇ ಮತ್ತು ತಂಗಿಯ ಗಂಡ ಅವರಿಂದನೇ ಹಲ್ಲೆ ಆಗಿದೆ ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಹೀಗಾಗಿ ನಟಿ ಲಾಸ್ಯ ನಾಗರಾಜ್ ಅವರ ಬದುಕಿನಲ್ಲಿ ಏನಾಗ್ತಿದೆ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಮೂಡುತ್ತಿದೆ. ಜೊತೆಗೆ ಸಾಕಷ್ಟು ಗೊಂದಲಗಳು ಕೂಡ ಈ ವಿಚಾರದಲ್ಲಿ ವಿವಾದದಲ್ಲಿ ಎದ್ದಿದೆ. ಕನ್ನಡದಲ್ಲಿ ಮಂಗಳವಾರ ರಜಾ ದಿನ ಇರ್ಬೋದು, ಲೈಫ್ is beautiful ಇರ್ಬೋದು, ಶಿವರಾಜ್ ಕುಮಾರ್ ನಟನೆಯ ವೇದ ಇರ್ಬೋದು, ಇನ್ನು ಹಲವು ಸಿನಿಮಾಗಳಲ್ಲಿ ನಟಿಸಿರುವಂತಹ ಮತ್ತು ಒಳ್ಳೆಯ ನೃತ್ಯಗಾರ್ತಿಯೂ ಕೂಡ ಆಗಿರುವಂತಹ, ಆಮೇಲೆ ಕನ್ನಡದ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲೂ ಕೂಡ ಸ್ಪರ್ಧಿಯಾಗಿರುವಂಥ ಲಾಸ್ಯ ನಾಗರಾಜ್ ಅವರ ತಾಯಿ ಸುಧಾ ನಾಗರಾಜ್ ಅವರ ಮೇಲೆ ಅವರ ಸ್ವಂತ ತಂಗಿಯಿಂದನೇ ಹಲ್ಲೆ ನಡೆದಿದೆ ಅನ್ನುವಂಥ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ. ಜೊತೆಗೆ ಇದೊಂದು ಗಂಭೀರ ಆರೋಪವನ್ನು ಈಗ ಲಾಸ್ಯ ನಾಗರಾಜ್ ಮಾಡಿದ್ದಾರೆ. ಈ ಗಂಭೀರ ಆರೋಪದ ಹಿನ್ನೆಲೆಯನ್ನು ನೋಡ್ತಾ ಹೋದರೆ ಮತ್ತು ಈ ಪ್ರಕರಣದ ಹಿನ್ನೆಲೆಯನ್ನು ನೋಡ್ತಾ ಹೋದಾಗ ಸಾಕಷ್ಟು ಅಚ್ಚರಿಯ ವಿಚಾರಗಳು ಕೂಡ ಗೊತ್ತಾಗುತ್ತೆ. ಅಸಲಿಗೆ ಇಲ್ಲಿ ಬೇರೆ ಬೇರೆ ಉದ್ದೇಶದಿಂದ ಈ ಹಲ್ಲೆ ನಡೆದಿದೆ, ಕೇವಲ ಒಂದೇ ವಿಚಾರಕ್ಕೆ ನಡೆದಿರುವಂತಹ ಹಲ್ಲೆ ಅಲ್ಲ ಅಂತೇಳಿ. ಆದರೆ ಈ ಎಲ್ಲ ಘಟನೆಗಳು ನಡೀತಾ ಇದ್ರು ಕೂಡ ಲಾಸ್ಯ ಮಾತ್ರ ಇಲ್ಲಿಲ್ಲ. ಯಾಕೆ? ಅವರೆಲ್ಲಿದ್ದಾರೆ? ಅವ್ರೇನು ಮಾಡ್ತಿದ್ದಾರೆ? ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡದ ಹಲವಾರು ಸಿನಿಮಾಗಳಲ್ಲಿ ನಟಿಸಿರುವಂತಹ ಲಾಸ್ಯ ನಾಗರಾಜ್ ಸಾಕಷ್ಟು ಜನರಿಗೆ ಗೊತ್ತು. ಸೋಷಿಯಲ್ ಮೀಡಿಯಾವನ್ನು ಫಾಲೋ ಮಾಡುವಂತಹ ಸಾಕಷ್ಟು ಜನರಿಗೆ ಲಾಸ್ಯ ನಾಗರಾಜ್ ಚೆನ್ನಾಗಿ ಪರಿಚಯ ಇರ್ತದೆ. ಜೊತೆಗೆ ಒಂದಷ್ಟು ರಿಯಾಲಿಟಿ ಶೋಗಳಲ್ಲೂ ಕೂಡ ಭಾಗವಹಿಸಿರೋದ್ರಿಂದ ಸ್ಪರ್ಧಿಯಾಗಿ ಈಕೆಯ ಪರಿಚಯ ಇರ್ತದೆ. ಅಥವಾ ವೇದ ಸಿನಿಮಾದಲ್ಲೂ ಕೂಡ ಈಕೆಯ ಪಾತ್ರವನ್ನು ನೋಡಿದಂಥ ನೆನಪು ಕೂಡ ಇರೋದಕ್ಕೆ ಚಾನ್ಸ್ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಹೆಚ್ಚಾಗಿ ಬರೀ ಹಾಟಾಗಿ ಕಾಣಿಸ್ಕೊಳ್ಳುವಂಥ ಈಕೆಗೆ ಪಡ್ಡೆ ಹುಡುಗರು ಬಿದ್ದು ಹೋಗೋದು ಗ್ಯಾರಂಟಿ. ಈಕೆಯ ಹಾಟ್ ಅವತಾರವನ್ನು ಕಂಡು ಶಿವ ಶಿವ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡೋದು ಕೂಡ ಕಾಮನ್ನು. ಈಕೆ ಯಾವುದಾದ್ರೂ ಒಂದು ಪೋಸ್ಟ್ ಹಾಕಿದ್ರೆ ಅದಕ್ಕೆ ಒಂದಷ್ಟು ಜನ ಹುಡುಗರು ಲೈಕ್ಸು ಕಮೆಂಟ್ಸನ್ನು ಹೊಡೆದಿರ್ತಾರೆ. ಅಂತಹ ಹಾಟ್ ಬ್ಯೂಟಿ ಈಕೆ. ಇನ್ನು ಈಕೆ ಈಗ ಸದ್ಯಕ್ಕೆ ಫಾರಿನಲ್ಲಿದ್ದಾಳೆ ಅನ್ನುವಂಥ ಮಾಹಿತಿ ಇದೆ. ಇಂಡಿಯಾದಲ್ಲಿಲ್ಲ, ಕೆನಡಾದಲ್ಲಿದ್ದಾಳೆ ಅನ್ನುವಂಥ ಮಾಹಿತಿ ಇದೆ. ಜೊತೆಗೆ ಈ ನೃತ್ಯ ಇರ್ಬೋದು, ರೀಲ್ಸ್ ಇರ್ಬೋದು, ಇದರಲ್ಲಿ ಸದಾ ಟೈಮನ್ನು ಸ್ಪೆಂಡ್ ಮಾಡ್ತಾ, ಜೊತೆಗೆ ಒಂದಷ್ಟು ಒಳ್ಳೊಳ್ಳೆ ಪ್ಲೇಸ್ಗಳನ್ನು ವಿಸಿಟ್ ಮಾಡ್ತಾ, ಅಲ್ಲಿಯ ಫೋಟೋಸ್ಗಳನ್ನು, ಅದರ ಜೊತೆಗೆ ತನ್ನ ಫೋಟೋಸ್ಗಳನ್ನು, ತನ್ನ ಹಾಟ್ ಅವತಾರದ ಫೋಟೋಸ್ಗಳನ್ನು ಶೇರ್ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಟ್ರೆಂಡಿಂಗ್ನಲ್ಲಿ ಇರಬೇಕು ಅಂತ ಹೇಳಿ ಬಯಸುವಂತಹ ಹುಡುಗಿ ಈಕೆ. ಇನ್ನು ಈಕೆಯ ಕುಟುಂಬದಲ್ಲಿ ಈಗ ಬಿರುಗಾಳಿ ಎದ್ದಿದೆ ಅನ್ನುವಂಥ ಗೊತ್ತಾಗ್ತಿದೆ. ಈಕೆಗೆ ಇನ್ನೂ ಕೂಡ ಮದುವೆ ಆಗಿಲ್ಲ, ತಾಯಿಯ ಜೊತೆಗಿರುವಂಥದ್ದು. ಈಗ ಇದೇ ತಾಯಿಯ ಮೇಲೆ, ಲಾಸ್ಯ ನಾಗರಾಜ್ ಅವರ ತಾಯಿಯ ಮೇಲೆ ಅವರ ಚಿಕ್ಕಮ್ಮನಿಂದ ಹಲ್ಲೆ ಆಗಿದೆ ಅನ್ನುವಂಥ ಗಂಭೀರ ಆರೋಪವನ್ನು ಈಗ ಮಾಡಿದ್ದಾರೆ. ಜೊತೆಗೆ ಒಂದು ವಿಡಿಯೋ ಕೂಡ ವೈರಲ್ ಆಗಿದೆ.
ಏನದು ನೋಡ್ತಾ ಹೋಗೋಣ ಬನ್ನಿ. ಲಾಸ್ಯ ನಾಗರಾಜ್ ಅವರ ಕುಟುಂಬದಲ್ಲಿ ಆತಂಕಕಾರಿ ಘಟನೆಯೊಂದು ನಡೆದಿದೆ. ಲಾಸ್ಯ ನಾಗರಾಜ್ ಅವರ ತಾಯಿಯ ಮೇಲೆ ಅವರ ಸ್ವಂತ ಸಹೋದರಿಯೇ ಹಲ್ಲೆಯನ್ನ ಮಾಡಿದ್ದಾರೆ. ಹಲ್ಲೆ ಮಾಡಿರುವಂತಹ ವಿಡಿಯೋ ಇದೀಗ ವೈರಲ್ ಆಗಿದ್ದು, ಅಧಿಕೃತವಾಗಿ ಪೊಲೀಸ್ ಠಾಣೆಗೆ ಇನ್ನೂ ಕೂಡ ದೂರು ದಾಖಲಾಗಿಲ್ಲ. ಈಗ ಒಂದು ಈಕೆ ಇಲ್ಲಿ ಇರದೇ ಇರುವಂಥ ಕಾರಣಕ್ಕೋಸ್ಕರ ಆ ದೂರನ್ನು ಕೊಡೋದಕ್ಕೂ ಕೂಡ ಸಾಧ್ಯವಾಗಿಲ್ಲ. ಬಟ್ ದೂರು ದಾಖಲಾಗುತ್ತೆ ಅನ್ನೋದು ಗೊತ್ತಾಗ್ತಿದೆ. ಲಾಸ್ಯ ನಾಗರಾಜ್ ಅವರ ತಾಯಿ ಸುಧಾ ನಾಗರಾಜ್ ಅವರು ಬಸವೇಶ್ವರ ನಗರದಲ್ಲಿ ವಾಸವಾಗಿದ್ದಾರೆ. ಅದೇ ಕಟ್ಟಡದ ಒಂದು ಫ್ಲೋರ್ನಲ್ಲಿ ಸುಧಾ ಅವರ ಸಹೋದರಿ ಮಂಗಳ ಶಶಿಧರ್ ಅವರು ವಾಸವಾಗಿದ್ದಾರೆ. ಸುಧಾ ಬಹಳ ವರ್ಷಗಳಿಂದಲೂ ಕೂಡ ನೃತ್ಯ ತರಬೇತಿಯನ್ನು ನಡೆಸ್ತಾ ಇದ್ದಾರೆ. ಅದೇ ಕಟ್ಟಡದ ಪಾರ್ಕಿಂಗ್ ಏರಿಯಾದಲ್ಲಿ ನೃತ್ಯ ತರಬೇತಿಯನ್ನು ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ಸುಧಾ ಹಾಗೂ ಅವರ ಸಹೋದರಿ ಮತ್ತು ಸಹೋದರಿಯ ಪತಿ ಶಶಿಧರ್ ನಡುವೆ ಆಗಾಗ ಜಗಳ ನಡೀತಾನೆ ಇತ್ತಂತೆ. ಏಪ್ರಿಲ್ ಮೂವತ್ತನೇ ತಾರೀಕು ನಂತರ ಇದೇ ರೀತಿ ಘಟನೆ ರಿಪೀಟ್ ಆಗಿದೆ. ಬುಧವಾರ ಮತ್ತೆ ಇದೇ ರೀತಿಯಾದಂಥ ಘಟನೆ ರಿಪೀಟ್ ಆಗಿದೆ. ಮಂಗಳ ಶಶಿಧರ್ ಹಾಗೂ ಶಶಿಧರ್ ಅವರು ಸುಧಾ ನಾಗರಾಜ್ ಮೇಲೆ ದೈಹಿಕವಾಗಿ ಹಲ್ಲೆಯನ್ನು ಮಾಡಿದ್ದಾರೆ ಅನ್ನುವಂಥ ವಿಡಿಯೋ ಸಿಕ್ಕಾಬಟ್ಟೆ ವೈರಲ್ ಆಗಿದೆ. ಹಲ್ಲೆಯ ವಿಡಿಯೋ ರೆಕಾರ್ಡ್ ಮಾಡಲಾಗಿದ್ದು, ಇದೀಗ ಈ ವಿಡಿಯೋ ಸಿಕ್ಕಾಬಟ್ಟೆ ವೈರಲ್ ಆಗಿರೋದ್ರಿಂದ ಸಂಚಲನ ಆಗ್ತಾ ಇದೆ. ಪತಿ ಪತ್ನಿ ಇಬ್ಬರೂ ಕೂಡ ಸೇರಿ ಸುಧಾ ಅವರ ಮೇಲೆ ಹಲ್ಲೆ ಮಾಡಿರೋದು ಸ್ಪಷ್ಟವಾಗಿ ವಿಡಿಯೋದಲ್ಲಿ ಗೋಚರಿಸ್ತಾ ಇದೆ. ನಟಿ ಲಾಸ್ಯ ನಾಗರಾಜ್ ಅವರು ಪ್ರಸ್ತುತ ಕೆನಡಾದಲ್ಲಿದ್ದಾರೆ. ಅಲ್ಲಿಂದನೇ ತಾಯಿಯ ಪರಿಸ್ಥಿತಿ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. BasaveshwaraNagar ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಅಮಾನುಷ ಘಟನೆ ನಡೆದಿದೆ. ಸುಧಾ ನಾಗರಾಜ್ ಅವರು ನಿನ್ನೆ ಯಾವುದೇ ದೂರನ್ನು ದಾಖಲಿಸಿರಲಿಲ್ಲ. ಗುರುವಾರ ದೂರನ್ನು ಕೊಡುವಂಥ ಚಾನ್ಸಸ್ ಇದೆ. ಆದರೆ ವಿಡಿಯೋ ವೈರಲ್ ಆಗಿರುವಂತಹ ಕಾರಣಕ್ಕೆ ಪೊಲೀಸರು ಕೂಡ ಸೊಮೊಟೊ ದೂರನ್ನು ದಾಖಲಿಸಿಕೊಂಡು ತನಿಖೆಗೂ ಕೂಡ ಮುಂದಾಗಬಹುದು. ನಟಿ ಲಾಸ್ಯ ನಾಗರಾಜ್ ಕನ್ನಡದ ಬಹುತೇಕ ಸಿನಿಮಾಗಳಲ್ಲಿ ನಟಿಸಿರುವಂಥ ನಟಿಯೂ ಕೂಡ ಆಗಿರೋದ್ರಿಂದ ಸಹಜವಾಗಿ ಇದೊಂದು ಹೈ ಪ್ರೊಫೈಲ್ ಪ್ರಕರಣದ ರೀತಿಯೇ ಟರ್ನನ್ನು ಪಡೆದುಕೊಳ್ಳುತ್ತೆ ಅನ್ನೋದರಲ್ಲಿ ಡೌಟ್ ಇಲ್ಲ. ಈಗ ಈ ವ್ಯಾಜ್ಯ ಶುರುವಾಗಿದ್ದು ಯಾಕೆ, ಏನಿದ್ರ ಹಿನ್ನೆಲೆ ಅಂತೇಳಿ ನೋಡೋದಾದ್ರೆ, ಇವರಿಬ್ಬರು ಕೂಡ ಒಂದೇ ಕಟ್ಟಡದಲ್ಲಿ ಇರ್ತಾರೆ. ಅಂದರೆ ಒಂದೇ ಬಿಲ್ಡಿಂಗ್ನಲ್ಲಿ ಇರುವಂಥದ್ದು. ಯಾರು ಲಾಸ್ಯ ನಾಗರಾಜ್ ಅವರ ಅಮ್ಮ ಇರ್ಬೋದು, ಅವ್ರ ಚಿಕ್ಕಮ್ಮ ಇರ್ಬೋದು, ಎಲ್ಲರೂ ಕೂಡ ಒಂದೇ ಬಿಲ್ಡಿಂಗ್ನಲ್ಲಿ ಇರ್ತಾರೆ. ಅನ್ಯೋನ್ಯವಾಗಿಯೇ ಇದ್ದರು. ಮೊನ್ನೆ ಮೊನ್ನೆವರೆಗೂ ಕೂಡ ಅನ್ಯೋನ್ಯವಾಗಿದ್ದರು. ಆಗಾಗ ಚಿಕ್ಕ ಪುಟ್ಟ ಜಗಳಗಳು, ಮನಸ್ತಾಪಗಳು ಬರ್ತಾ ಇತ್ತು, ಆಮೇಲೆ ಸರಿ ಹೋಗ್ತಾ ಇತ್ತು. ಆದರೆ ಇತ್ತೀಚೆಗೆ ಈ ಡ್ಯಾನ್ಸ್ ಕ್ಲಾಸ್ ವಿಚಾರದಲ್ಲಿ ಕಿರಿಕು ಹೆಚ್ಚಾಯ್ತಂತೆ. ಇವರು ಡ್ಯಾನ್ಸ್ ಕ್ಲಾಸನ್ನು ಹೆಚ್ಚು ಅವಧಿಗೆ ವಿಸ್ತರಿಸಿದ್ದು ಮತ್ತು ಹೆಚ್ಚೆಚ್ಚು ಮಕ್ಕಳು ಬರೋದು ಇವರಿಗೆ ತಡೀಲಿಕ್ಕಾಗಲಿಲ್ಲ ಅನಿಸುತ್ತೆ ಹೊಟ್ಟೆಕಿಚ್ಚು. ಬಹುಶಃ ಅದಕ್ಕೋಸ್ಕರನೇ ವಿವಾದವನ್ನು ಎತ್ತಿದ್ದಾರೆ. ಯಾವಾಗ ಗ್ರೌಂಡ್ ಫ್ಲೋರ್ನ ಪಾರ್ಕಿಂಗ್ ವಿಚಾರದ ಬಗ್ಗೆ ವಿವಾದ ಹೆಚ್ಚಾಯಿತೋ ಆಗ ಪರಸ್ಪರ ಮಾತುಕತೆ ಆಗಿದೆ. ಮಾತುಕತೆ ಒಂದು ಹಂತವನ್ನು ಮೀರಿ ಹೋಗಿದೆ, ಕೈ ಕೈ ಮಿಲಾಯಿಸುವಂಥ ಹಂತಕ್ಕೂ ಕೂಡ ಹೋಗಿದೆ. ನಟಿ ಲಾಸ್ಯ ನಾಗರಾಜ್ ಅವರ ಅಮ್ಮನ ಮೇಲೆ ಇಬ್ಬರು ಕೂಡ, ಗಂಡ ಹೆಂಡತಿ ಇಬ್ಬರು ಕೂಡ ಹಲ್ಲೆಯನ್ನು ಮಾಡಿದ್ದಾರೆ. ಅದರಲ್ಲೂ ಕೂಡ ಪತಿ ಶಶಿಧರ್ ಕೂಡ ಹಲ್ಲೆ ಮಾಡಿರುವಂತಹ ದೃಶ್ಯ ಸಿ ಸಿ ಟಿವಿಯಲ್ಲಿ ನೀಟಾಗಿ ರೆಕಾರ್ಡ್ ಆಗಿದೆ. ಇದೇ ಈಗ ಅವರಿಗೆ ಮುಳುವಾಗುವಂಥ ಚಾನ್ಸಸ್ ಇದೆ. ಇದರಿಂದನೇ ಈ ಕೇಸ್ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಹಾಗೇನಾದರೂ ಆಯಿತು ಅಂತ ಹೇಳಿದ್ರೆ ಪತಿ ಶಶಿಧರ್ ಮತ್ತು ಅವರ ಪತ್ನಿ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡೋದ್ರಲ್ಲಿ ಡೌಟ್ ಇಲ್ಲ.
ಇನ್ನು ದೂರು ಕೂಡ ಕೊಟ್ಟಿಲ್ಲ. ಈಗ ಗುರುವಾರ ದೂರನ್ನು ಕೊಡಬಹುದು ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಒಂದು ವೇಳೆ ದೂರು ಕೊಟ್ಟರು ಅಂತ ಹೇಳಿದ್ರೆ ಈ ಪ್ರಕರಣ ಇನ್ನಷ್ಟು ಸ್ಟ್ರಾಂಗ್ ಆಗೋದ್ರಲ್ಲಿ ಡೌಟ್ ಇಲ್ಲ. ಮಂಗಳ ಮತ್ತು ಈ ಶಶಿಧರ್ ಅವರು ಡಾಕ್ಟರ್ ಸುಧಾ ಅವರ ಮೇಲೆ ಈ ರೀತಿ ಹಲ್ಲೆಯನ್ನು ಮಾಡಿರೋದ್ರ ಬಗ್ಗೆ ಸಾಕಷ್ಟು ಖಂಡನೆಯು ಕೂಡ ವ್ಯಕ್ತವಾಗ್ತಿದೆ. ಈಗ ಏನೇ ಇರ್ಬೋದು, ಜಗಳ ಇರ್ಬೋದು ಅಥವಾ ಮನಸ್ತಾಪಗಳಿರ್ಬೋದು ಅಥವಾ ಭಿನ್ನಾಭಿಪ್ರಾಯಗಳಿರ್ಬೋದು, ಜಾಗದ ವಿಚಾರದಲ್ಲೋ ಅಥವಾ ಇನ್ನೊಂದು ಮತ್ತೊಂದು ಯಾವುದೇ ವಿಚಾರದಲ್ಲಿ ಇರ್ಬೋದು, ಅದನ್ನು ಮಾತನಾಡಿಕೊಂಡು ಬಗೆಹರಿಸ್ಕೊಳ್ಬೋದಾಗಿತ್ತು. ಅಲ್ಲಿ ಒಬ್ಬ ಗಂಡಸು ಶಶಿಧರ್ ಒಬ್ಬ ಗಂಡಸಾಗಿ ಒಂದು ಹೆಂಗಸಿನ ಮೇಲೆ ಆ ರೀತಿ ಹಲ್ಲೆ ಮಾಡೋದು, ಅದು ಕೂಡ ಒಂಟಿ ಹೆಂಗಸಿನ ಮೇಲೆ ಆ ರೀತಿ ಹಲ್ಲೆ ಮಾಡೋದು ಎಷ್ಟು ಸರಿ ಅನ್ನುವಂಥದ್ದು ಎಲ್ಲರೂ ಈಗ ಕೇಳ್ತಿರುವಂಥ ಪ್ರಶ್ನೆ. ಹೀಗಾಗಿ ಈ ಪ್ರಕರಣ ಇನ್ನಷ್ಟು ಕಾವನ್ನು ಪಡೆದುಕೊಳ್ಳುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಕೂಡ ಬೇಡ ಸ್ನೇಹಿತರೆ. ಇನ್ನು ಈ ಘಟನೆ ನಡೆದ ಬಳಿಕ ಸಹಜವಾಗಿ ಸುಧಾ ನಾಗರಾಜ್ ಅವರು ಕೂಡ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಲ್ಲೆಗೆ ಒಳಗಾಗಿರೋದ್ರಿಂದ, ಸ್ವಲ್ಪ ನೊಂದಿರೋದ್ರಿಂದನೂ ಕೂಡ ಸ್ವಲ್ಪ ರಿಲ್ಯಾಕ್ಸ್ ಆದ ಬಳಿಕ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆಯನ್ನು ಪಡ್ಕೊಂಡು ಬಂದು ಚೇತರಿಕೆ ಆದ ನಂತರ ಹಲ್ಲೆ ಆಗಿರುವ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ತಾರೆ. ಇದರಿಂದ ತಕ್ಷಣಕ್ಕೆ ಅಲರ್ಟ್ ಆದಂತಹ ಲಾಸ್ಯ ಕೂಡ ಈ ಪ್ರಕರಣದ ಬಗ್ಗೆ ಗಾಂಭೀರ್ಯತೆಯನ್ನು ಅರ್ಥ ಮಾಡಿಕೊಂಡು ಭಾರತಕ್ಕೆ ಹೊರಡುವಂತಹ ತಯಾರಿಯನ್ನು ಕೂಡ ನಡೆಸಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇನ್ನು ಈ ವಿಚಾರದಲ್ಲಿ ಈಗ ಪೊಲೀಸರು ಕೂಡ ತನಿಖೆಯನ್ನು ನಡೆಸುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಿದೆ. ಬಟ್ ಒಂದಂತೂ ಈ ದೃಶ್ಯಗಳನ್ನು ನೋಡಿದಾಗ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ, ತುಂಬ ಅಮಾನುಷವಾಗಿ ಇವರಿಬ್ರು ಕೂಡ ವರ್ತಿಸಿದ್ದಾರೆ. ಯಾರು ಲಾಸ್ಯ ನಾಗರಾಜ್ ಅವರ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ತುಂಬ ಅಮಾನುಷವಾಗಿ ವರ್ತಿಸಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಏನೇ ವಿವಾದಗಳಿರ್ಬೋದು, ಕೂತು ಮಾತನಾಡಿ ಬಗೆಹರಿಸ್ಕೊಬೋದಾಗಿತ್ತು. ದೈಹಿಕವಾಗಿ ಹಲ್ಲೆ ಮಾಡುವಂಥ ಲೆವೆಲ್ಗೆ ಇಳಿದಿದ್ದು ಮಾತ್ರ ಖಂಡನೀಯ ಅಂತ ಹೇಳಿ ಹೇಳ್ತಾ ಇವರಿಗೆ ಸರಿಯಾದಂಥ ಶಿಕ್ಷೆ ಆಗಲೇಬೇಕು. ಆಗ ಮಾತ್ರ ಇಂತಹವರ ಪುಂಡಾಟಕ್ಕೆ ತೆರೆ ಬೀಳೋದು ಅನ್ನೋದು ನಮ್ಮ ಒತ್ತಾಯ ಕೂಡ. ನಿಮ್ಮ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.